ಯೂಟ್ಯೂಬ್ನಿಂದ ಕ್ರಾಂತಿಕಾರಿ ಫೀಚರ್ಸ್, AI ಸಹಾಯದಿಂದ ಬಹುಭಾಷಾ ಡಬ್ಬಿಂಗ್, ಕನ್ನಡಿಗ ಕ್ರಿಯೇಟರ್ಸ್ಗೆ ಬಂಪರ್. ಯೂಟ್ಯೂಬ್ ತನ್ನ ಪ್ಲಾಟ್ಫಾರ್ಮ್ನಲ್ಲಿ ಹೊಸ ಕ್ರಾಂತಿಯನ್ನೇ ಸೃಷ್ಟಿ ಮಾಡಲು ಮುಂದಾಗಿದ್ದು, ಕಂಟೆಂಟ್ ಕ್ರಿಯೇಟರ್ಗಳಿಗಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಚಾಲಿತ ಬಹುಭಾಷಾ ಆಡಿಯೋ ಡಬ್ಬಿಂಗ್ ಫೀಚರ್ಸ್ ಅನ್ನ ಜಾಗತಿಕವಾಗಿ ಅದು ಬಿಡುಗಡೆ ಮಾಡಿದೆ. 2023ರಲ್ಲಿ ಪ್ರಾಯೋಗಿಕವಾಗಿ ಆರಂಭವಾದ ಈ ಸೌಲಭ್ಯ ಇನ್ಮುಂದೆ ಲಕ್ಷಾಂತರ ಕ್ರಿಯೇಟರ್ಸ್ಗಳಿಗೆ ಲಭ್ಯವಾಗಲಿಕ್ಕಿದೆ. ಹಾಗಾದ್ರೆ ಏನಿದು ಹೊಸ ಫೀಚರ್? ಈ ಸೌಲಭ್ಯವು ಕ್ರಿಯೇಟರ್ಗಳಿಗೆ ತಮ್ಮ ವಿಡಿಯೋಗಳಿಗೆ ವಿವಿಧ ಭಾಷೆಗಳಲ್ಲಿ ಆಡಿಯೋ ಟ್ರ್ಯಾಕ್ಗಳನ್ನು ಸೇರಿಸಲು ಸಹಾಯ ಮಾಡುತ್ತೆ. ಉದಾಹರಣೆಗೆ, ಕನ್ನಡದಲ್ಲಿ ಮಾಡಿದ ವಿಡಿಯೋವನ್ನು ವೀಕ್ಷಕರು ತಮ್ಮ ಆಯ್ಕೆಯ ಭಾಷೆಗಳಾದ ಹಿಂದಿ, ತಮಿಳು ಅಥವಾ ಇಂಗ್ಲಿಷ್ನಲ್ಲಿ ಕೇಳಲು ಸಾಧ್ಯವಾಗುತ್ತೆ. ಇದರಿಂದ ಭಾಷೆಯ ಗಡಿ ಮೀರಿ ಜಾಗತಿಕವಾಗಿ ಹೆಚ್ಚಿನ ಪ್ರೇಕ್ಷಕರನ್ನ ತಲುಪಲು ಕೂಡ ಇದು ಸಾಧ್ಯವಾಗುತ್ತೆ. ಇನ್ನು ಇದರ ಪ್ರಮುಖ ಫೀಚರ್ ಜೆಮಿನಿ AI ತಂತ್ರಜ್ಞಾನ. ಗೂಗಲ್ನ ಶಕ್ತಿಶಾಲಿ ಜೆಮಿನಿ AI ಮಾದರಿಯನ್ನ ಬಳಸಿ ಈ ಫೀಚರ್ ಸ್ವಯಂಚಾಲಿತ ಭಾಷಾಂತರ ಮಾಡುತ್ತೆ. ವಿಶೇಷ ಅಂದ್ರೆ ಇದು ಕೇವಲ ಭಾಷಾಂತರ ಮಾಡುವುದಲ್ಲದೆ ಕ್ರಿಯೇಟರ್ನ ಧ್ವನಿಯ ಭಾವನೆ, ಏರಿಳಿತ ಮತ್ತು ಶೈಲಿಯನ್ನ ಹಾಗೆ ಉಳಿಸಿಕೊಳ್ಳುತ್ತೆ. ಇದರಿಂದ ಡಬ್ಬಿಂಗ್ ಸಹಜವಾಗಿ ಕೇಳಿಸುತ್ತೆ. ಇನ್ನು ಬಹುಭಾಷಾ ತಮ್ನೇಲ್. ಆಡಿಯೋ ಡಬ್ಬಿಂಗ್ ಜೊತೆಗೆ ಯೂಟ್ಯೂಬ್ನಲ್ಲಿ ಬಹುಭಾಷಾ ತಮ್ನೇಲ್ ಎಂಬ ಮತ್ತೊಂದು ಫೀಚರ್ ಅನ್ನ ಅದು ಪರೀಕ್ಷಿಸ್ತಾ ಇದೆ. ಇದು ವೀಕ್ಷಕರ ಭಾಷೆಗೆ ಅನುಗುಣವಾಗಿ ತಮ್ನೇಲ್ನಲ್ಲಿರುವಂತಹ ಪಠ್ಯವನ್ನ ಬದಲಾಯಿಸುತ್ತೆ. ಇದಕ್ಕೆ ಪ್ರತ್ಯೇಕ ಚಾನಲ್ ಬೇಕಿಲ್ಲ. ಈ ಸೌಲಭ್ಯದಿಂದಾಗಿ ಕ್ರಿಯೇಟರ್ಗಳು ಬೇರೆ ಬೇರೆ ಭಾಷೆಗಳಿಗೆ ಪ್ರತ್ಯೇಕ ಚಾನೆಲ್ಗಳನ್ನು ತೆರೆಯುವ ಅಗತ್ಯವೇ ಇಲ್ಲ. ಒಂದೇ ಚಾನೆಲ್ನಲ್ಲಿ ಬಹುಭಾಷೆಯ ವೀಕ್ಷಕರನ್ನ ತಲುಪಬಹುದಾಗಿದೆ. ಈ ಫೀಚರ್ನ ಪ್ರಾಯೋಗಿಕ ಹಂತದಲ್ಲಿ ಮಿಸ್ಟರ್ ಬೀಟ್, ಮಾರ್ಕ್ ರೋಬರ್ ಮತ್ತು ಖ್ಯಾತ ಶೆಫ್ ಜೆಮಿ ಆಲಿವರ್ ಅಂತಹ ಪ್ರಸಿದ್ಧ ಕ್ರಿಯೇಟರ್ಗಳು ಭಾಗವಹಿಸಿದ್ರು. ಜೆಮಿ ಆಲಿವರ್ ಅವರ ಚಾನೆಲ್ ಬಹುಭಾಷಾ ಆಡಿಯೋ ಬಳಸಿದ ನಂತರ ವೀಕ್ಷಣೆಗಳ ಸಂಖ್ಯೆ 3 ಪಟ್ಟು ಹೆಚ್ಚಳವನ್ನ ಕಂಡಿದೆ ಎನ್ನುವುದು ವರದಿಯಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.